Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ವಿಷಯ ಏನು ಅಂದರೆ, ಮನಿ ಸೇವಿಂಗ್ ಬೇಸಿಕ್ ಸೆಟ್ ಹೇಳ್ತಾ ಇದ್ದೀನಲ್ಲ, ಈ ವೀಕೆಲ್ಲ ಫುಲ್ಲು ಮನಿ ಸೇವಿಂಗ್ ಬೇಸಿಕ್ ಸೆಟ್ಟಾಗಿ ನಿಮಗೆ ಇರುತ್ತೆ. ನನಗೆ ಟೈಮ್ ಸಿಗೋವಾಗೆಲ್ಲ ನಾನು ನಿಮಗೆ ಮನಿ ಸೇವಿಂಗ್ ಬಗ್ಗೆ ಟಿಪ್ಸ್ ಹೇಳ್ತಾ ಇರ್ತೀನಿ. ಈಗ ಬಂದು ಒನ್ ವೀಕ್ ಬೇಸಿಕ್ ಸೆಟ್. ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ನಾನು ಮೆಡಿಟೇಷನ್ ಬಗ್ಗೆ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಯಾವ ಥರ ಮನಿ ಸೇವಿಂಗ್ ಮಾಡೋಕ್ಕಿಂತ ಮುಂಚೆ ನಾವು ಯಾವ ಥರ ತಯಾರಿಯಾಗಿರಬೇಕು, ಯಾವ ಥರ ಹುಷಾರಾಗಿರಬೇಕು ಅನ್ನೋದ್ರ ಬಗ್ಗೆ ನಾನು ನೋಡಿದ್ದೀನಿ. ನೀವು ಹೋಗ್ಬಿಟ್ಟು ನಾ ವಿಡಿಯೋ ಸರ್ಚ್ ಮಾಡಿ, ನಿನ್ನೆ ವಿಡಿಯೋ ಹಾಕಿದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ ಫ್ರೆಂಡ್ಸ್, ಈಗ ನಾನೇನು ಹೇಳ್ತೀನಿ ಅಂದರೆ, ನೀವು ಮನಿ ಸೇವಿಂಗ್ ಮಾಡಬೇಕು ಅಂದರೆ ಈಗ ಮಾಡಬೇಕು, ಇವತ್ತೇನು ವಾರ ಅಂತ ಡಿಸೈಡ್ ಮಾಡ್ಕೊಳ್ಳಿ. ಇವತ್ತಿನ ದಿವಸ ನೀವು ಒಂದು ಬುಕ್ಕು ಒಂದು ಪೆನ್ ತಗೊಳ್ಳಿ. ತಗೊಂಡು ಇವತ್ತು ನಾವು ಇಷ್ಟು ಹಣ ಖಂಡಿತ ಸೇವಿಂಗ್ ಮಾಡಲೇಬೇಕು. ಅದು ನೂರು ರೂಪಾಯಿ ಆಗಿರಲಿ ತಲೆ ಕೆಡಿಸ್ಕೋಬೇಡಿ, ಅದು ಐವತ್ತು ರೂಪಾಯಿ ಆಗಿರಲಿ ತಲೆ ಕೆಡಿಸ್ಕೋಬೇಡಿ. ಇವತ್ತು ನಾವು ಈ ದಿವಸ ಇಷ್ಟೇ ಅಮೌಂಟ್ ಸೇವ್ ಮಾಡಲೇಬೇಕು ಅಂತ ನಿಮ್ಮನ್ನು ನೀವೇ ಒಂದು ಮೆಡಿಟೇಷನ್ ಮಾಡ್ಕೋಬೇಕಾಗುತ್ತೆ. ನೀವು ಕಣ್ಣು ಮುಚ್ಕೊಂಡು ಅವತ್ತೇ ನೀವು ಹಾಸಿಗೆ ಬಿಟ್ಟು ಎದ್ದೊಳಕ್ಕಿಂತ ಮುಂಚೆ ನಿಮ್ಮನ್ನು ನೀವೇ, ನಿಮ್ಮ ಇಷ್ಟಾರ್ಥ ದೇವರುಗಳು ಕೂಡ ನಮಗೆ ಹೆಲ್ಪ್ ಮಾಡ್ತಾರೆ. ಇದನ್ನ ಮಾತ್ರ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ದೇವ್ರು ಇಲ್ದಿರನೇ ಯಾವ ಕೆಲಸನೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಆ ಥರ ನೀವು ಇಷ್ಟಾರ್ಥ ದೇವರನ್ನ ಪ್ರಾರ್ಥನೆ ಮಾಡಿ ಎದ್ದು ಮತ್ತೆ ನೀವು ಒಂದು ಬುಕ್ಕು ಒಂದು ಪೆನ್ ತಗೊಂಡು ಇವತ್ತು ನಾವು ಇಷ್ಟೇ ಸೇರಿಸ್ಬೇಕು, ಇಷ್ಟು ಅಮೌಂಟೇ ಸೇರಿಸ್ಬೇಕು, ಇವತ್ತಿನ ದಿವಸ ನಾವು ಇಷ್ಟು ಅಮೌಂಟ್ ಸೇರಿಸ್ಬೇಕು ಅಂತ ನೀವು ಡಿಸೈಡ್ ಮಾಡಿ ನೀವು ಖಂಡಿತ ಸೇರಿಸ್ತೀರಾ. ಅದು ಹೇಗೆ? ನೀವು ಮಾಡ್ತಕ್ಕಂಥ ಖರ್ಚುಗಳಲ್ಲಿ ಆ ಖರ್ಚನ್ನ ಹಣವನ್ನು ನೀವು ಉಳಿಸ್ಬೇಕು. ಈಗ ಒಂದು ದಿವಸಕ್ಕೆ ನೀವು ನೂರ ಐವತ್ತು ರೂಪಾಯಿ ಇನ್ನೂರು ರೂಪಾಯಿ ಖರ್ಚು ಮಾಡ್ತೀರಾ ಅಂದರೆ ಅವತ್ತಿನ ದಿವಸ ನೀವು ತುಂಬ ಕಷ್ಟಪಟ್ಟು ನೂರು ರೂಪಾಯಿನೇ ನೀವು ಖರ್ಚು ಮಾಡಬೇಕು. ಆ ನೂರು ರೂಪಾಯಿ ನೀವು ಸೇವಿಂಗ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಅದನ್ನು ನೀವು ಎತ್ತೋ ಹಾಗೆ ಇಲ್ಲ. ಇದೇ ಗಟ್ಟಿ ನಿರ್ಧಾರ. ಹಿಂಗಿದ್ರೆ ನೀವು ಹಣವನ್ನು ಸಂಗ್ರಹಣೆ ಮಾಡಲು ಸಾಧ್ಯ. ಸ್ಟಾರ್ಟಿಂಗ್ ತ್ರೀ ಮಂತ್ ತುಂಬಾನೇ ಕಷ್ಟ ಆಗುತ್ತೆ ಮನಿ ಸೇವಿಂಗ್ ಮಾಡೋದು. ಇದನ್ನು ನಾನು ಹೇಳ್ತೀನಿ, ತುಂಬ ಕಷ್ಟ ಆಗುತ್ತೆ ನಿಜವಾಗ್ಲೂ. ಏನೋ ಒಂಥರ ನಾವು ಬೆಟ್ಟ ಎಕ್ಕದಷ್ಟು ಕಷ್ಟ ಆಗುತ್ತೆ, ತುಂಬಾನೇ ಟಾರ್ಚರ್ ಅನಿಸುತ್ತೆ. ನಮ್ಮ ಆಸೆಗಳನ್ನೆಲ್ಲ ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟನೇ ಅಲ್ವಾ? ಮನಸ್ಸಿನ ಆಸೆಗಳನ್ನ ಹಿಡಿತದಲ್ಲಿ ಇಟ್ಕೋಬೇಕು, ನಮ್ಮ ಅದೆಲ್ಲ ಮಾಡಬೇಕು. ಅದಕ್ಕೆಲ್ಲ ತ್ರೀ ಮಂತ್ ಬೇಕು. ತ್ರೀ ಮಂತ್ ಆಗಿದ ತಕ್ಷಣ ನೀವು ಸೂಪರಾಗಿ, ಯಾರು ಹೇಳೋದೇ ಬೇಕಾಗಿಲ್ಲ, ನೀವು ಸಖತ್ತಾಗಿ ಮನಿ ಸೇವಿಂಗ್ ಮಾಡ್ತೀರಾ. ನಾನು ಕೂಡ ಹೇಳೋದು ಬೇಕಾಗಿಲ್ಲ ಫ್ರೆಂಡ್ಸ್, ಅಷ್ಟು ಸೂಪರಾಗಿ ನೀವು ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀರಾ. ನೀವೇ ಇನ್ನೊಬ್ಬರಿಗೆ ಹೇಳೋಂಗೆ ಆಗ್ತೀರಾ. ಅದು ತ್ರೀ ಮಂತ್ ನಮ್ಮ ಮೈಂಡ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟನೇ. ಅದನ್ನು ನೀವು ಸಕ್ಸಸ್ ಮಾಡಿದ್ರೆ ನೀವೆಲ್ಲೋ ಹೋಗ್ತೀರಾ. ಇದೇ ನನ್ನ ಒಂದು ಸೀಕ್ರೆಟ್. ನೀವು ಒಂದು ಫಸ್ಟ್ ಸ್ಟಾರ್ಟಿಂಗ್ ಬೇಸಿಕ್ ಸೆಟ್ ಅವರಿಗೆ ಒಂದು ಬುಕ್ಕು ಒಂದು ಪೆನ್ ಎತ್ಕೊಳ್ಳಿ. ಸೋಮವಾರನ ಆ ಸೋಮವಾರ ನಾವಿಷ್ಟು ಖರ್ಚು ಮಾಡ್ತೀವಿ ಅಂತ ಫಸ್ಟ್ ಲಿಸ್ಟ್ ಹಾಕ್ಕೊಳ್ಳಿ. ಬೆಳಗ್ಗೆ ನಾವು ಹಾಲ್ಗೆ ಎಷ್ಟು ಖರ್ಚು ಮಾಡ್ತೀವಿ, ಮತ್ತು ತರಕಾರಿಗೆ ಎಷ್ಟು ಮಾಡ್ತೀವಿ, ಮತ್ತು ಬೇರೆ ಏನಾದ್ರು ಎಷ್ಟು ಮಾಡ್ತೀವಿ, ಮಕ್ಳಿಗೆ ನಾವು ಎಷ್ಟು ಕೊಡ್ತೀವಿ, ನಮ್ಮ ಹತ್ರ ಎಷ್ಟು ಅಮೌಂಟ್ ಇದೆ, ಇದೆಲ್ಲ ಮಾಡಿಕೊಂಡು ನೀವು ಟ್ಯಾಲಿ ಮಾಡಿಕೊಂಡು ಭಾನುವಾರ ನೈಟೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಬುಕ್ಕನ್ನು ಓಪನ್ ಮಾಡಿ, ಬುಕ್ಕನ್ನು ಓಪನ್ ಮಾಡಿಬಿಟ್ಟು ಓಹೋ ಇವತ್ತು ಬಂದು ನಾವು ಆ ಒಂದು ಲೀಟ್ರ್ ಹಾಲು ತಗೊಳ್ತಾ ಇದೀವ, ಮುಕ್ಕಾಲು ಲೀಟ್ರ್ ಹಾಲು ತಗೊಳ್ಳೋಣ. ಆ ದುಡ್ಡು ತಗೊಂಬಂದು ಒಂದು ಚಿಕ್ಕ ಡಬ್ಬ ಇಟ್ಕೊಳ್ಳಿ, ಒನ್ ವೀಕ್ಗೋಸ್ಕರ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಒನ್ ವೀಕಿಂದ ಸ್ಟಾರ್ಟ್ ಮಾಡೋಣ. ಒನ್ ವೀಕಲ್ಲಿ ನೀವು ಎಷ್ಟು ಅಮೌಂಟ್ ಸೇರಿಸಿರ್ತೀರಾ ಅಂತ ನೀವು ಆ ದುಡ್ಡನ್ನ ಇಟ್ಕೊಳ್ಳಿ. ಆಮೇಲೆ ಇನ್ನು ಆ ಆ ಒನ್ ವೀಕ್ ಬಾಕ್ಸ್ ಇರುತ್ತಲ್ವ, ಅದನ್ನ ಹಾಗೆ ಬೀರು ಲಾಕರಲ್ಲಿ ಮುಚ್ಚಿಕ್ಬಿಡಿ ಡ್ರಾಯರಲ್ಲಿ. ಮತ್ತೆ ಇನ್ನು ನೆಕ್ಸ್ಟ್ ವೀಕ್ಗೆ ಬಂದು ಇನ್ನೊಂದು ತಗೊಳ್ಳಿ. ಆ ಥರ ಒಂದು ತಿಂಗಳಿಗೆ ನಾಲ್ಕು ಡಬ್ಬ ಇರಬೇಕು, ನಾಲ್ಕು ಬಾಕ್ಸ್ ಆಯ್ತಾ? ಈ ಥರ. ಮತ್ತೆ ನೀವೇನ್ ಮಾಡಬೇಕು, ಈಗ ಹಾಲು ಒಂದು ಲೀಟ್ರ್ ನಾವು ಹಾಲು ತರ್ತೀವ, ಮುಕ್ಕಾಲು ಲೀಟ್ರ್ ಹಾಲು ತಗೊಂಬರ್ಬೇಕು. ಆ ಕಾಲು ಲೀಟ್ರ್ ಹಾಲು ಬಂದು ನಾವು ಸೇವ್ ಮಾಡ್ಬೇಕು ಅಮೌಂಟು. ನೆಕ್ಸ್ಟ್ ತರಕಾರಿ ತಗೊಳ್ತೀವ, ಮುಕ್ಕಾಲು ಕೆ ಜಿ ತಗೊಳ್ಳೋ ಅಥವಾ ಒಂದು ಕೆ ಜಿನೇ ಸ್ವಲ್ಪ ಜನ ತೆಗಿತಾ ಇರ್ತಾರೆ, ಯಾಕಂದ್ರೆ ಸೇವ್ ಮಾಡಿರ್ತಾರೆ ಫ್ರಿಜ್ಗಳಲ್ಲಿ ಸ್ಟಾಕ್. ಅದ್ರ ಬದಲು ನೀವು ಯೋಚನೆ ಮಾಡಬೇಕು. ಯಾಕಂದ್ರೆ ಎಷ್ಟೋ ತರಕಾರಿಗಳಲ್ಲಿ ಫ್ರಿಜ್ಜಲ್ಲಿ ಸೇವ್ ಮಾಡಿ ಮಾಡಿ ಜಾಸ್ತಿ ಕೋಲ್ಡ್ ಆಗಿ ಕೊಳ್ತೋಗಿ ಎಷ್ಟೋ ಒಂದಿಷ್ಟು ತರಕಾರಿಗಳಾದ್ರೂ ಬಿಸಾಕಿರೋ ಜ್ಞಾಪಕ ನಿಮ್ಗಿರುತ್ತಲ್ವಾ? ಎಷ್ಟೋ ಟೊಮೊಟೊಗಳು ಕೊಳ್ತೋಗಿರುತ್ತೆ, ಎಷ್ಟೋ ತರಕಾರಿಗಳು ಕೊಳ್ತೋಗಿರುತ್ತೆ, ಎಷ್ಟೋ ಒಂದೊಂದ್ಸರಿ ಜಾಸ್ತಿ ಇದಾಗಿ ಕೊತ್ತಂಬರಿ ಸೊಪ್ಪಿಂದ ಹಿಡಿದು ಪುದೀನದಿಂದ ಹಿಡಿದು ಪ್ರತಿಯೊಂದು ಒಂಥರ ಕೊಳ್ತೋಗಿ ಒಂಥರ ಆಗಿರುತ್ತೆ ಅಲ್ವಾ? ಅದರಿಂದ ದುಡ್ಡಿದೆ ಅಲ್ವಾ, ಅದರಿಂದ ಹಣದ ಒಂದು ಸೀಕ್ರೆಟ್ ಇದೆ ಅಲ್ವಾ? ಅದನ್ನ ಯೋಚನೆ ಮಾಡಿಲ್ಲ ಅಲ್ವಾ ನಾವ್ ಯಾರೂನು? ಖಂಡಿತ ನಾವು ಯೋಚನೆ ಮಾಡಲೇಬೇಕು. ನಾನು ಆ ಥರ ಎಲ್ಲ ಥಿಂಕ್ ಮಾಡ್ತೀನಿ ಫ್ರೆಂಡ್ಸ್. ಇದರಿಂದ ನಾವು ಎಷ್ಟೊಂದು ದುಡ್ಡು ಹೋಗಿದೆ ಅಲ್ವಾ, ವೇಸ್ಟ್ ಆಗಿದೆ ಅಲ್ವಾ, ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅದರಿಂದ ಅಲ್ವಾ? ಆ ಥಿಂಕ್ ಎಲ್ಲ ನಾವು ಮಾಡಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ತಗೊಳ್ಬೇಕು. ಡೈಲಿ ತಗೊಳ್ಳಿ, ಒಂದೇನು ಅವಮಾನ ಅಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಫ್ರೆಶ್ ಆಗಿ ಮಾಡಿ ಫ್ರೆಶ್ ಆಗಿ ಇಟ್ಬಿಡಿ. ಫ್ರಿಜ್ಜಲ್ಲಿ ಜಾಸ್ತಿ ಸ್ಟೋರ್ ಮಾಡಕ್ಕೆ ಇಕ್ಕಕ್ಕೆ ಹೋಗ್ಬೇಡಿ. ಅದ್ರಲ್ಲಿ ಇರ್ತಕ್ಕಂತಹ ಒಳ್ಳೊಳ್ಳೆ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಕೂಡ ಜಾಸ್ತಿ ಫ್ರಿಜ್ಜಲ್ಲಿ ಇಟ್ಟಷ್ಟು ಸ್ಟೋರ್ ಮಾಡಿದಷ್ಟು ಕೆಟ್ಟೋಗ್ಬಿಡುತ್ತೆ. ನಾನು ಹಿಂಗೆ ಗೊತ್ತಾ ಫ್ರೆಂಡ್ಸ್, ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಮಾತ್ರ ತಗೊಳ್ತೀನಿ. ನಮಗೆ ಡೈಲಿ ಯೂಸ್ಗೆ ಎಷ್ಟೆಷ್ಟು ಬೇಕು ಅಷ್ಟು ಮಾತ್ರ ತಗೊಳ್ತೀನಿ ಹೊರತು ನಾನು ಜಾಸ್ತಿ ಸ್ಟೋರ್ ಮಾಡಿಡೋದಿಲ್ಲ ಫ್ರಿಜ್ಗಳಲ್ಲಿ. ಅದು ಹೇಳ್ತೀನಿ. ಜಾಸ್ತಿ ತರಕಾರಿಗಳು ತಗೊಳ್ಳೋದು, ಜಾಸ್ತಿ ಹಣ್ಣುಗಳು ತಗೊಳ್ಳೋದು, ಜಾಸ್ತಿ ಸ್ಟೋರ್ ಮಾಡಿಡೋಕ್ಕೆ ನಾನು ಹೋಗೋದಿಲ್ಲ. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ತಗೊಂಡು ಅವತ್ತಿನ ದಿವ್ಸಕ್ಕೆ ಎಷ್ಟು ಬೇಕು ಅಷ್ಟು ತಗೊಳ್ತೀನಿ. ನಮಗೆ ಹಣ ಕೂಡ ಸೇವ್ ಆಗುತ್ತೆ ಇದರಿಂದ. ನೆಕ್ಸ್ಟ್ ಬಂದು ಈ ಥರ ಬುಕ್ ಮೇಂಟೈನ್ ಮಾಡಿ. ಸೋಮವಾರ ಇಷ್ಟು ಉಳಿಸಿದ್ವಾ, ನೀವು ಅವತ್ತು ನೈಟ್ ನೀವು ಖುಷಿ ಆಗ್ಬಿಡ್ತೀರಾ ನೋಡ್ಕೊಳ್ಳಿ. ಆ ದುಡ್ಡನ್ನ ಬಂದು ಒಂದು ಚಿಕ್ಕ ಡಬ್ಬ, ಅದು ಐವತ್ತು ರೂಪಾಯಿ ಆಗಲಿ ಫ್ರೆಂಡ್, ಇಪ್ಪತ್ತು ರೂಪಾಯಿ ಆಗಲಿ ಕೇವಲ ಅಲ್ಲ. ಯಾವಾಗೂ ಅಷ್ಟೇ basic set one by one ಆಗೇ ನಾವು ಮೇಲಕ್ಕೆ ಹೋಗೋಕ್ಕಾಗೋದು. ಆ ಥರ ನೀವು ಮನಿ ಸೇವಿಂಗ್ ಮಾಡಿ ಆ ಡಬ್ಬದಲ್ಲಿ ಶೇಖರಣೆ ಮಾಡ್ಕೊಂಡು ಬರ್ತಾ ಇರಿ. ಸೋಮವಾರದಿಂದ ಭಾನುವಾರದವರೆಗೆ ನೀವು ಇದೇ ಥರ ಚಿಕ್ಕಣ ನೀವೇನೇ ತಗೊಂಡು ಎಲ್ಲ ಸ್ವಲ್ಪ ಸ್ವಲ್ಪ ತಗೊಂಡು ಮಾಡಿಕೊಂಡು ಅವತ್ತು ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಡಿ. ಈ ಥರ ನೀವು ಮಾಡ್ಕೊಂಡು ಬರ್ತಾ ಇದ್ದರೆ ಮಕ್ಕಳಿಗೂ ಅಷ್ಟೇ, ಒಂದು ಐವತ್ತು ರೂಪಾಯಿ ಕೊಡೋ ಜಾಗದಲ್ಲಿ ಇಪ್ಪತ್ತು ರೂಪಾಯಿ ಕೊಡಿ. ಆ ಐವತ್ತು ರೂಪಾಯಿ ನಾವು ಕೊಟ್ಬಿಟ್ಟಿದ್ದೀವಿ ಅಂತ ತಿಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಆ ಮೂವತ್ತು ರೂಪಾಯಿ ಬಂದು ಸೇವ್ ಮಾಡಿ. ಈ ಥರ ನೀವು ಆ ಥರ ಅನ್ಕೋಬೇಕು. ಸೇವ್ ಮಾಡ್ಕೊಂಡು ಬರ್ತಾ ಇದ್ರೆ ಒನ್ ವೀಕಿಗೆ ಎಷ್ಟಾಗುತ್ತೆ ಅಂತ ನೀವೇ ಗೆಸ್ ಮಾಡಿ. ನೀವು ಅನವಶ್ಯಕವಾಗಿ ಈಚೆ ಬಿಡ್ತಕ್ಕಂಥ ಹಣನೇ ಒನ್ ವೀಕ್ ಆಗಿ ಒನ್ ವೀಕಲ್ಲಿ ಒಂದು ಅಮೌಂಟ್ ಸೇರಿರುತ್ತೆ. ಮಿನಿಮಮ್ ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳೋದಿಲ್ಲ, ಹೇಳಿದ್ರೆ ನಿಮಗೆ ಅದು ಸೀಕ್ರೆಟ್ ಹೋಗ್ಬಿಡುತ್ತೆ. ನೀವೇ ಮಾಡಿಬಿಟ್ಟು ಹೇಳಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಟ್ಯಾಲಿ ಇರುತ್ತೆ ಅಲ್ವಾ? ನೀವು ಆ ಥರ ಒಂದು ವೀಕ್ಗೆ ಒಂದು ಡಬ್ಬ ಇಟ್ಕೊಂಡು ಅದು ನೀವು ಪ್ರತಿನಿತ್ಯ ಮಾಡ್ತಕ್ಕಂಥ ಖರ್ಚುಗಳಲ್ಲೇ ನೀವು ಹಣವನ್ನು ಉಳಿಸ್ಕೊಂಡು ಉಳಿಸ್ಕೊಂಡು ಆ ಡಬ್ಬದಲ್ಲಿ ಶೇಖರಣೆ ಮಾಡ್ಕೊಂಡು ಬರ್ತಾ ಇರಿ. ಮಿನಿಮಮ್ ಒಂದು ವಾರಕ್ಕೆ ಐನೂರು ರೂಪಾಯಿ ಆದರೂ ಸೇವ್ ಆಗಿರುತ್ತೆ. ಇದು ನನ್ನ ಗೆಸ್, ಓಕೆನಾ? ಮೀಡ್ ಮೀಡಿಯಮ್ ಕ್ಲಾಸ್, ಮಿಡಲ್ ಕ್ಲಾಸಲ್ಲಿರೋರೇ ಒಂದು ವಾರಕ್ಕೆ ಐನೂರು ರೂಪಾಯಿ ಖಂಡಿತ ಸೇವ್ ಆಗಿರುತ್ತೆ. ನೀವು ಬೇಕಾದ್ರೆ ಥಿಂಕ್ ಮಾಡಿ ನೋಡಿ ಅಲ್ವಾ? ಏನು ಬಂದರೂ ನಾವು ತಗೊಳ್ಳೋದು. ಇವಾಗ ತಗೊಳ್ಬೇಕು ಅಂತ ನೀವು ಮನ್ಸು ಬಂದ್ಬಿಟ್ಟಿರುತ್ತಲ್ಲ, ಅದನ್ನ ತಗೊಂಡ್ಬಿಟ್ಟಿದೀವಿ ಅಂತೇಳಿ ನೀವು ಹಣವನ್ನು ಸೇರಿಸಿ. ಈ ಥರ ನಾವು ಮಾಡ್ಕೊಂಡು ಬರ್ತಾ ಇದ್ರೇನೆ ಎಲ್ಲೋ ಹೋಗ್ಬಿಡ್ತೀವಿ. ಈಗ ಬಂದು ಒನ್ ವೀಕಿಗೆ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನೆಕ್ಸ್ಟ್ ಸ್ಟೆಪ್ ಬೇಸಿಕ್ ಸೆಟ್ ಹಣ ಸಂಗ್ರಹಣೆ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಅದು ಸೀಕ್ರೆಟ್ ಬಂದು ನಾನು ನಿಮ್ಗೆ ಹೇಳ್ತೀನಿ. Okay friends, see you next video. Bye.